ಮೊದಲಿಗೆ ಕಸ ಎಲ್ಲ ಹೊಡೆದು ಇವಾಗ ಆ ಕಡೆನೂ ಹೋಗ್ತಾ ಇಲ್ಲ, ಈ ಕಡೆನೂ ಬರ್ತಾ ಇಲ್ಲ.
ಹಾಯ್ ಶೀಲಾ ಆಂಟಿ ಅಂತ ಹೇಳ್ಬೇಕಂತೆ ನೀನು.
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಬುಧವಾರ. ನಾನು ಬೆಳಿಗ್ಗೆನೆ ಬೇಗ ಬೇಗನೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಅಡ್ಗೆ ಎಲ್ಲ ಮಾಡಿಟ್ಬಿಟ್ಟು ಕ್ಲೀನಿಂಗ್ ಕೆಲ್ಸನ ಶುರು ಮಾಡ್ಕೊಂಡಿದ್ದೀನಿ. ಲಾಸ್ಟ್ ಮಂತು ನಾನು ಕ್ಲೀನ್ ಮಾಡಿದ್ದೆ, ಹಾಗಾಗಿ ಹೇಳ್ಕೊಳ್ಳುವಷ್ಟೇನ್ ಧೂಳು ಇರ್ಲಿಲ್ಲ, ಹಾಗೆ ಕಸ ಕೂಡ ಇರ್ಲಿಲ್ಲ ಏನೂನು. ಆದ್ರೂನು ಮೊದ್ಲಿಗೆ ನಾನು ಕಪಾಟೆಲ್ಲ ಸ್ವಲ್ಪ ನೀಟಾಗಿ ಜೋಡಿಸ್ಕೊಂಡೆ. ಹಾಗೆ ಸ್ವಲ್ಪ ಬಲೆ ಎಲ್ಲ ತೆಗ್ದ್ಬಿಟ್ಟು ಫುಲ್ ಈ ರೂಮನ್ನ ಒರ್ಸ್ಕೊಂಡ್ ಬಿಡೋಣ ಪಾಟ್ ಕೆಳಗಡೆ ಎಲ್ಲ ಅಂತ ಜರುಗಿಸ್ತಾ ಇದ್ದೀನಿ. ಮೊದ್ಲಿಗೆ ಕಸ ಎಲ್ಲ ಹೊಡೆದು ಇವಾಗ ಈ ಲ್ಯಾಪ್ಟಾಪ್ ಟೇಬಲ್ ಅನ್ನ ಹಾಲಲ್ಲಿ ಇಡ್ತಾ ಇದ್ದೀನಿ. ಲ್ಯಾಪ್ಟಾಪ್ ಟೇಬಲ್ ಅನ್ನ ಹಾಲಿಗೆ ಶಿಫ್ಟ್ ಮಾಡೋಣ ಅಂತ ಶಿಫ್ಟ್ ಮಾಡ್ತಾ ಇದ್ದೀನಿ. ನಾನು ಒಬ್ಳೇ ಇದ್ದೀನಿ. ನಮ್ಮನೆಯವ್ರು ಹೇಳ್ತಾ ಇದ್ರು, ಕ್ಲೀನಿಂಗ್ ಎಲ್ಲ ಮುಗ್ದಿದ ನಂತರ ಕಾಲ್ ಮಾಡು, ನಾನು ಬರ್ತೀನಿ ಆಮೇಲೆ 12:30 12:45 ಸುಮಾರು ಬರ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಮೊದ್ಲಿಗೆ ನನ್ನ ಹತ್ರ ಆಗುವಂತಹ ಕೆಲ್ಸ ಎಲ್ಲ ನಾನು ಮಾಡ್ಕೊಂಡೆ. ಇನ್ನ ಇದ್ರ ಒಳಗಡೆ ಒಂದಿಷ್ಟು ವಸ್ತುಗಳೆಲ್ಲ ಇತ್ತು, ಮತ್ತೆ ನನ್ಗೆ ಗೊತ್ತಾಗ್ಲಿಲ್ಲ ಏನ್ ತೆಗಿಬೇಕು ಏನ್ ಅಲ್ಲೇ ಇಡ್ಬೇಕು ಅಂತ, ಹಾಗಾಗಿ ಹಾಗೆ ಬಿಟ್ಟಿದ್ದೀನಿ. ಒಂದಿನ ನಮ್ಮನೆಯವ್ರು ಇದ್ದಾಗ್ಲೇನೆ ಇದ್ರ ಒಳಗಡೆ ಇರುವಂತಹ ವಸ್ತು ಎಲ್ಲ ತೆಗ್ದ್ರೆ ಆಯ್ತು ಅಂತ. ಹಾಗೆ ನಾನು ಬೆಡ್ರೂಮಿಗೆ ಬಂದೆ. ಬೆಡ್ ಎಲ್ಲ ಹಾಗೆ ಫೋಲ್ಡ್ ಮಾಡಿ ಇಟ್ಟಿದ್ದೀನಿ, ಬೆಡ್ಶೀಟ್ ಎಲ್ಲ ವಾಶ್ ಮಾಡಿದ್ರೆ ಆಯ್ತು ಅಂತ. ಹಾಗೆ ಎರಡು ಕಿಟಕಿ ಇದೆ, ಕಿಟಕಿನ ಒರ್ಸ್ಕೊಳ್ತಾ ಇದ್ದೀನಿ. ಕಿಟಕಿನ ಒರೆಸ್ಬಿಟ್ಟು ಹಾಗೇನೆ ನಾನು ಫುಲ್ ಕ್ಲೀನ್ ಮಾಡ್ಕೊಂಡೆ, ನೆಲ ಎಲ್ಲ ಒರೆಸ್ಕೊಂಡು. ಸ್ವಲ್ಪ ಸಮಯ ಹಿಡೀತು ನನ್ಗೆ, ಏನಿಲ್ಲ ಅಂತಂದ್ರುನು ಒಂದು ಅರ್ಧ ಗಂಟೆ ಹಿಡೀತು. ಹಾಗೆ ಇಂದೂಸ್ ವ್ಯಾಲಿದು ಒಂದು ಪಾರ್ಸೆಲ್ ಕೂಡ ಇತ್ತು, ಇಲ್ಲೇನೆ ಇತ್ತು. ನಾನು ವಿಡಿಯೋ ಆಲ್ರೆಡಿ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ಅದನ್ನ ಪಕ್ಕದ ರೂಮಿಗೆ ಹಾಕಿದ್ದೀನಿ. ನೆಲ ಎಲ್ಲ ಒರೆಸ್ಬಿಟ್ಟು ಫುಲ್ ಕ್ಲೀನ್ ಮಾಡ್ಕೊಂಡೆ ನಾನು. ಡೀಟೇಲ್ ಆಗಿ ವಿಡಿಯೋ ಮಾಡೋದಕ್ಕೆ ಹೋಗ್ಲಿಲ್ಲ, ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ ಅಂತ ತಗೊಂಡಿದ್ದೆ ಅಷ್ಟೇನೆ. ಹಾಗೆ ಈ ಬೆಡ್ಗೆ ಹಾಕಿದಂತಹ ಬೆಡ್ಶೀಟ್ ಎಲ್ಲ ತೆಗ್ದ್ಬಿಟ್ಟು ವಾಶ್ ಮಾಡೋದಕ್ಕೆ ಹಾಕಿದ್ದೀನಿ. ಬೆಡ್ರೂಮು ಹೀಗ್ ಕಾಣ್ತಾ ಇದೆ. ಇವಾಗ ನಮ್ಮನೆಯವರು ಕೂಡ ಬಂದ್ರು, ಗೋದ್ರೇಜ್ ಕಪಾಟನ್ನ ಈ ಕಡೆ ರೂಮಿಗೆ ಶಿಫ್ಟ್ ಮಾಡ್ಬೇಕು, ಆ ಕಡೆ ರೂಮಲ್ಲಿದೆ ಅಂತ ಹೇಳ್ಬಿಟ್ಟು ಇಬ್ರುನು ಮಾತಾಡ್ಕೊಂಡು ಇವಾಗ ಗೋದ್ರೇಜ್ ಕಪಾಟ್ ತರ್ಬೇಕು ಅಂತ ಅದ್ರಲ್ಲಿರುವಂತಹ ಬಟ್ಟೆ ಎಲ್ಲ ತಂದು ಇಡ್ತಾ ಇದ್ದೀನಿ ನಾನು ಈ ಕಡೆ ರೂಮಲ್ಲಿ. ಇಲ್ಲ ಅಂತಂದ್ರೆ ಅದನ್ನ ತರೋದಕ್ಕಾಗೋದಿಲ್ಲ, ಗೋದ್ರೇಜ್ ಕಪಾಟನ್ನ ಫುಲ್ ವಜ್ಜೆ ಇರತ್ತಲ್ವಾ, ಹಾಗಾಗಿ ಬಟ್ಟೆ ಎಲ್ಲ ತೆಗ್ದ್ರೆ ಈಸಿಯಾಗಿ ತಗೊಂಡ್ ಬರ್ಬಹುದು. ನಮ್ಮನೆಯವರು ನಾನು ಕೂಡ ಹೆಲ್ಪ್ ಮಾಡ್ತೀನಿ ಅಂತ ಸ್ವಲ್ಪ ಹೆಲ್ಪ್ ಮಾಡಿದ್ರು. ಬಟ್ಟೆ ಎಲ್ಲ ತಂದು ಈ ಕಡೆ ರೂಮಲ್ಲಿ ಇಟ್ಕೊಂಡಿದ್ದಾಯ್ತು. ಇವಾಗ ಗೋದ್ರೇಜ್ ಕಪಾಟನ್ನ ತರ್ತಾ ಇದೀವಿ. ಖಾಲಿ ಇದ್ರೆ ಇದನ್ನ ತರೋದು ಈಸಿನೇ, ಆದ್ರೆ ಬಟ್ಟೆ ಎಲ್ಲ ಇದ್ರೆ ತರೋದಕ್ಕಾಗೋದಿಲ್ಲ. ಈಸಿಯಾಗಿ ತಗೊಂಡ್ ಬಂದ್ವಿ. ಅಲ್ಲಲ್ಲಿ ನಿಲ್ತಾ ಈ ಗೋದ್ರೇಜ್ ಕಪಾಟನ್ನ ಅಂತೂ ಇಂತೂ ತಂದು ಈ ಕಡೆ ರೂಮಿಗೆ ಹಾಕಿದ್ವಿ. ಮೊದ್ಲಿಗೆ ಈ ಕಾಟನ್ನ ಈ ಕಡೆ ಇಟ್ವಿ, ಆ ಕಡೆ ಗೋದ್ರೇಜ್ ಕಪಾಟನ್ನ ಇಟ್ವಿ. ಆಮೇಲೆ ಸ್ವಲ್ಪ ಹೊತ್ತು ನಿಂತು ವಿಚಾರ ಮಾಡಿದಾಗ ಅನಿಸ್ತಾ ಇತ್ತು, ಈ ಕಡೆ ಇಟ್ಬಿಟ್ಟು ಆ ಕಡೆನೆ ಕಾಟ್ ಇಡೋಣ ಮುಂಚೆ ಇದ್ದ ಹಾಗೇನೆ ಅಂತ. ಏನಕ್ಕೆ ಅಂತಂದ್ರೆ ಕಿಟಕಿ ಎಲ್ಲ ಸಿಗತ್ತೆ ಅಲ್ವಾ, ಅಂದ್ರೆ ಕಿಟಕಿ ಎಲ್ಲ ಓಪನ್ ಇಟ್ರೆ ಸ್ವಲ್ಪ ಗಾಳಿ ಬರುತ್ತೆ ಮಲಗ್ದಾಗೆಲ್ಲಾನು. ಮತ್ತೆ ಪಾಪು ಕೂಡ ಬಂದು ಆಟ ಆಡ್ತಾ ಇರ್ತಾನೆ. ಮನೆ ಕಟ್ಕೊಡು ಅಂತೆಲ್ಲ ಹೇಳ್ತಿರ್ತಾನೆ. ಬೆಡ್ಶೀಟ್ ಎಲ್ಲ ಹಾಕಿ ಅವನಿಗೆ ಗೂಡ್ ಮಾಡ್ಕೊಡ್ಬೇಕು. ಈ ಕಡೆ ಇಟ್ರೆ ಗೂಡೆಲ್ಲ ಮಾಡೋದಕ್ಕಾಗೋದಿಲ್ಲ ಬೆಡ್ಶೀಟ್ ಎಲ್ಲ ಹಾಕ್ಬಿಟ್ಟು ಅಂತ ಆ ಕಡೆನೇ ಇಟ್ಟಿದ್ದಾಯ್ತು. ಮತ್ತೆ ವಾಪಸ್ ನಾನು ಸ್ವಲ್ಪ ಬಟ್ಟೆ ಎಲ್ಲ ಜೋಡ್ಸ್ಕೊಂಡಿದ್ದೆ, ನಂತರ ಜರುಗಿಸಿದ್ವಿ. ಆ ಕ್ಲಿಪ್ಪಿಂಗ್ ಆಗ್ಲೇ ಇಲ್ಲ, ವಿಡಿಯೋ ಮಾಡೋದಕ್ ನೆನ್ಪಿರ್ಲಿಲ್ಲ. ಬಟ್ಟೆ ಜೋಡ್ಸೋದಕ್ಕೆ ನನ್ಗೆ ತುಂಬಾ ಸಮಯ ಹಿಡೀತು. ಏನಂತಂದ್ರೆ ಆ ಕಡೆ ರೂಮಲ್ಲಿ ಇದ್ದಾಗ ನನ್ಗೆ ನೀಟಾಗಿ ಬಟ್ಟೆಗಳನ್ನ ಜೋಡ್ಸೋದಕ್ಕಾಗ್ತಾ ಇರ್ಲಿಲ್ಲ, ಒಂಥರ ಇಕ್ಕಟ್ ಅಂತ ಅನ್ಸ್ತಾ ಇತ್ತು. ಹಾಗಾಗಿ ಈ ಕಡೆ ರೂಮಿಗೆ ಶಿಫ್ಟ್ ಮಾಡಿದ್ದು. ಬಟ್ಟೆ ಎಲ್ಲ ಜೋಡ್ಸಿದ್ದಾಗಿದೆ, ಹೇಗ್ ಕಾಣಿಸ್ತಾ ಇದೆ ನೋಡಿ. ಕುರ್ತಾ ಎಲ್ಲಾನು ನಾನು ಹ್ಯಾಂಗರ್ಗೆ ಹಾಕಿ ಜೋಡ್ಸಿದೀನಿ. ನಾನು ಐರನ್ ಮಾಡ್ತಾ ಇರೋದಿಲ್ಲ, ಹಾಗಾಗಿ ಹಾಗೆ ಜೋಡ್ಸಿರೋದು. ಸೀರೆ ಎಲ್ಲ ಫೋಲ್ಡ್ ಮಾಡ್ಬಿಟ್ಟು ಸೀರೆ ಪೌಚ್ ಅಲ್ಲಿ ಹಾಕಿದೀನಿ. ವೀವರ್ಸ್ ಒಬ್ರು ನನ್ಗೆ ಯಾವಾಗ್ಲೂ ಕೇಳ್ತಾ ಇರ್ತಾರೆ, ಡ್ರೆಸ್ ಕಲೆಕ್ಷನ್ ವಿಡಿಯೋ ಮಾಡಿ ಅಂತ. ಅಷ್ಟೊಂದು ಡ್ರೆಸ್ಗಳಿಲ್ಲ ನನ್ನ ಹತ್ರ, ಡ್ರೆಸ್ ಕಲೆಕ್ಷನ್ ವಿಡಿಯೋ ಮಾಡುವಷ್ಟೆಲ್ಲಾನು. ಈ ಕಡೆ ರೂಮ್ ಅಂತೂ ಕ್ಲೀನ್ ಆಯ್ತು.
ಮಧ್ಯಾಹ್ನ ಊಟ ಕೂಡ ಆಯಿತು. ಗಂಟೆ ಸುಮಾರು 2. ಇವತ್ತು ಕ್ಲೀನಿಂಗ್ ಕೆಲಸ ನಡೀತಾ ಇತ್ತು. ಕ್ಲೀನಿಂಗ್ ಅನ್ನೋದಕ್ಕಿಂತ ಶಿಫ್ಟಿಂಗ್ ಕೆಲಸ <laughs> ನಡೀತಾ ಇತ್ತು ಅಲ್ವಾ ರೀ? ಗೋದ್ರೇಜ್ ಕಪಾಟು ಆ ಕಡೆ ರೂಮಿಂದ ಈ ಕಡೆ ರೂಮಿಗೆ ತಂದಿತ್ತು. ಹಾಗೆ ಸ್ವಲ್ಪ ಕ್ಲೀನ್ ಎಲ್ಲ ಮಾಡಿದ್ದಾಯ್ತು. ಈಗಾಗಲೇ ನೀವು ನೋಡಿರ್ತೀರಿ. ಮಧ್ಯಾಹ್ನ ಆ ಕಡೆ ರೂಮ್ ಕ್ಲೀನ್ ಮಾಡೋದು ಅಂತ ನೋಡೋಣ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಕ್ಲೀನಿಂಗ್ ಅನ್ನ ಶುರು ಮಾಡ್ಕೊಳ್ತೀನಿ. ನೀವು ವಿಡಿಯೋನಲ್ಲಿ ನೋಡಿದಷ್ಟು ಈಸಿ ಇರೋದಿಲ್ಲ, ಟೈಮ್ ಅಂದ್ರೆ ಸಮಯ ಬೇಕಾಗ್ತದೆ. ಹಾಗಾಗಿ ಇನ್ನ ಇವತ್ತು ಸಂಜೆ ಪಕ್ಕದ ರೂಮ್ ಕ್ಲೀನ್ ಮಾಡೋದು, ಇನ್ನ ನೆಕ್ಸ್ಟ್ ಬುಧವಾರ ಕಿಚನ್ ಕ್ಲೀನ್ ಮಾಡೋದು ಅಂತ ಪ್ಲಾನ್ ಮಾಡಿದ್ದೀನಿ. ಕಿಚನ್ ಮೇಲ್ಗಡೆ ಎಲ್ಲ ಪಾತ್ರೆ ಇದೆ, ಅದನ್ನೆಲ್ಲ ಇಳಿಸ್ಬಿಟ್ಟು ಕ್ಲೀನ್ ಮಾಡಬೇಕು. ನಮ್ಮ ಮನೆಯವರು ಇರ್ಬೇಕಾಗ್ತದೆ. ಬುಧವಾರನೇ ಏನಕ್ಕೆ ಕ್ಲೀನಿಂಗ್ ಮಾಡೋದು ಅಂತಂದ್ರೆ ಕರೆಂಟ್ ಇರೋದಿಲ್ಲ ಅಲ್ವಾ, ಹಾಗಾಗಿ ಶಾಪಿಂದ ಬಂದು ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ಇಲೆಕ್ಟ್ರಾನಿಕ್ ಕೆಲಸ ಅಂದಾಗ ಕರೆಂಟ್ ಇರಲೇಬೇಕು. ಹಾಯ್ ಮಾಡ್ರಿ, ಏನ್ ನೋಡ್ತಿದ್ರಿ?
ಮಧ್ಯಾಹ್ನ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ 3:30 ಸುಮಾರು ಈ ಕಡೆ ರೂಮನ್ನ ಕ್ಲೀನ್ ಮಾಡೋಣ ಅಂತ ಬಂದೆ. ಮೊದ್ಲಿಗೆ ಈ ಕಪಾಟ್ ಎಲ್ಲ ಒರ್ಸ್ಕೊಳ್ತಾ ಇದ್ದೀನಿ. ಇಲ್ಲಿ ಏನು ಹೇಳ್ಕೊಳ್ಳುವಷ್ಟು ಇಲ್ಲ, ಅಂದ್ರೆ ಕಪಾಟಲ್ಲಿ ಏನು ಜೋಡ್ಸಿಲ್ಲ ನಾನು. ಮೊಬೈಲ್ ತಗೊಂಡಿದ್ ಒಂದಿಷ್ಟು ಬಾಕ್ಸ್ ಇದೆ, ಅಷ್ಟ್ ಬಿಟ್ರೆ ಇನ್ನೇನಿಲ್ಲ. ಹಾಗೆ ಈ ಕಡೆ ಎಲ್ಲ ಸ್ವಲ್ಪ ವಸ್ತುಗಳಿದೆ. ಇನ್ನ ಮೇಲ್ಗಡೆ ಕೂಡ ಮದ್ವೆಗೆ ಬಂದಂತಹ ಗಿಫ್ಟ್ ಎಲ್ಲ ಇದೆ. ಒಂದಿಷ್ಟು ಕುಕ್ಕರ್ ಇದೆ, ಒಂದು 7ರಿಂದ 8 ಕುಕ್ಕರ್ ಇರಬಹುದು. ಕುಕ್ಕರು, ಇನ್ನ ಗ್ಲಾಸ್ ಬಾಕ್ಸ್ಗಳು ಇಂಥದ್ದೆಲ್ಲ ಇದೆ. ಈ ಕಾಟನ್ ನಾನು ಆ ಕಡೆ ಇಡೋಣ ಅಂದ್ರೆ ಈ ತರ ಉದ್ದಕ್ಕೆ ಇಟ್ಟಿದ್ದಲ್ವಾ, ಈ ಕಡೆ ಅಡ್ಡ ಹಾಕ್ಬಿಡೋಣ ಅಂತ ಅನ್ಕೊಂಡೆ. ನೋಡಿದ್ರೆ ನನ್ ಹತ್ರ ಆಗ್ಲೇ ಇಲ್ಲ, ಗೋಡೆ ಸಿಕ್ಕಾಕೊಂಡ್ಬಿಡ್ತು. ಇವಾಗ ತಳೆದ್ರೆ ಆ ಕಡೆನೂ ಹೋಗ್ತಾ ಇಲ್ಲ, ಈ ಕಡೆನೂ ಬರ್ತಾ ಇಲ್ಲ.
ಹಾಗೆ ನಮ್ಮನೆಯವರಿಗೆ ಕಾಲ್ ಮಾಡ್ದೆ ನಾನು, ಒಂಚೂರ್ ಬರ್ರಿ, ಈ ತರ ಕಾಟ್ ಸಿಕ್ಕಾಕೊಂಡಿದೆ, ಆ ಕಡೆನೂ ಹೋಗ್ತಾ ಇಲ್ಲ ಈ ಕಡೆನೂ ಬರ್ತಾ ಇಲ್ಲ ಅಂತ. ಇವ್ರು ಬಂದು ನೋಡಿದ್ರು, ಇವ್ರ ಹತ್ರನೂ ಆಗ್ಲಿಲ್ಲ. ಆಮೇಲೆ ಫುಲ್ ಕಾಟ್ ಅನ್ನ ಬಿಡಿಸಿದ್ರು, ಬಿಡಿಸಿ ಆಮೇಲೆ ಮತ್ತೆ ಫಿಕ್ಸ್ ಮಾಡ್ತಾ ಇದಾರೆ. ನಾನ್ ಫೋನ್ ಮಾಡಿದಾಗ ತುಂಬಾ ಸಿಟ್ಟಲ್ಲಿ ಬಂದಿದ್ರು, ಏನೋ ಅರ್ಜೆಂಟ್ ಕೆಲ್ಸದಲ್ಲಿದ್ರು ಅವರು. ಅವಾಗ ಅವಾಗ ಏನಾದ್ರೂ ಕೆಲ್ಸ ಮಾಡ್ತಾ ಇರ್ತೀಯ, ಫೋನ್ ಮಾಡ್ತೀಯಾ ಅಂತ ಬೈಸ್ಕೊಂಡಿದ್ದು ಆಯ್ತು. ಏನ್ ಮಾಡೋದಲ್ವಾ, ನನ್ ಹತ್ರ ಎಷ್ಟು ಶಕ್ತಿ ಇದೆಯೋ ಅಷ್ಟು ಶಕ್ತಿ ಹಾಕ್ಬಿಟ್ಟು ಕೆಲ್ಸ ಮಾಡ್ತೀನಿ, ಕೆಲವೊಂದ್ ಬಾರಿ ಆಗೋದಿಲ್ಲ. ಅದು ಗೋಡೆ ಇದೆ ಅಲ್ವಾ, ಅದಕ್ಕೆ ಸಿಕ್ಕಾಕೊಂಡ್ಬಿಟ್ಟಿತ್ತು ಕಾಟು. ಅಂತೂ ಈ ಕಡೆ ಇಟ್ಟಿದ್ದಾಯ್ತು ಕಾಟ್ ಎಲ್ಲಾನು. ಹಾಗೆ ಏನ್ ಸೌಂಡ್ ಬರ್ತಾ ಇದೆ ಅಂತ ಆಯಿ ಕೂಡ ಬಂದಿದ್ರು. ಫುಲ್ ಕ್ಲೀನ್ ಮಾಡ್ಕೊಂಡೆ ನಾನು, ಡೀಟೇಲ್ ಆಗಿ ವಿಡಿಯೋ ಮಾಡೋದಕ್ಕೆ ಹೋಗ್ಲಿಲ್ಲ. ಫುಲ್ ಈ ಕಡೆ ರೂಮ್ ಕ್ಲೀನ್ ಮಾಡ್ಬಿಟ್ಟು ಇಲ್ಲಿ ಪೇಪರ್ ಹಾಕ್ತಾ ಇದ್ದೀನಿ. ಇದ್ ಬಂದು ಸಾನು ಅವ್ರದ್ದು ಕಾಟು ಇಲ್ಲೇ ಇದೆ. ನನ್ಗೆ ತುಂಬಾ ಸುಸ್ತಾಗಿತ್ತು, ಹಾಗೆ ಸ್ವಲ್ಪ ಸ್ನಾನ ಮಾಡ್ಕೊಂಡು ಬಂದೆ ನಾನು. ಎಲ್ಲಾ ದಿನಾನು ಸಂಜೆ ಸ್ನಾನ ಮಾಡೋದಿಲ್ಲ, ಈ ತರ ಮನೆ ಕ್ಲೀನ್ ಮಾಡ್ದಾಗೆಲ್ಲ ಸಂಜೆ ಇನ್ನೊಮ್ಮೆ ಸ್ನಾನ ಮಾಡ್ತೀನಿ. ಸ್ನಾನ ಮುಗಿಸ್ಕೊಂಡ್ ಬಂದು ಬಿಸಿ ಬಿಸಿಯಾಗಿ ಟೀ ಕುಡ್ದು ಕೆಳಗಡೆ ಹೋಗಿದ್ದೆ ನಾನು, ಬಟ್ಟೆ ಎಲ್ಲ ತರೋಣ ಅಂತ. ಬೆಳಿಗ್ಗೆ ತೊಳ್ದು ಹಾಕಿದಂತಹ ಬಟ್ಟೆ ಎಲ್ಲ ಒಣ್ಕೊಂಡಿತ್ತು, ತಂದಿರ್ಲಿಲ್ಲ. ಇವಾಗ ತಂದು ಫೋಲ್ಡ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಹಾಗೆ ಬಟ್ಟೆ ಎಲ್ಲ ಎತ್ತಿಟ್ಟು ತಲೆ ಬಾಚೋಣ ಅಂತ ಹೊರ್ಗಡೆ ಹೋಗಿದ್ದೆ. ತುಂಬಾ ಶೆಕೆ ಅಂತ ಅನ್ಸ್ತಾ ಇತ್ತು ಇವತ್ತು, ಜಡೆ ಹಣ್ಕೊಳ್ಳಿಲ್ಲ, ಹಾಗೆ ತಲೆ ಕಟ್ಕೊಂಡು ಕುತ್ಕೊಂಡಿದೀನಿ. ಪೋನಿ ಹಾಕ್ಬಿಟ್ಟು ಕಾಮೆಂಟ್ಸಿಗೆಲ್ಲ ರಿಪ್ಲೈ ಹಾಕೋಣ ಅಂತ ಬಂದೆ, ಕಾಮೆಂಟ್ಸಿಗೆಲ್ಲ ರಿಪ್ಲೈ ಹಾಕಿದ್ದಾಯ್ತು. ಹಾಗೆ ಇವತ್ತು ಅಕ್ಕನ್ ತಮ್ಮ ಬಂದಿದ್ರು. ಅಕ್ಕಗೆ ಹೊಸ ಮೊಬೈಲ್ ತಗೊಂಡ್ ಬಂದಿದ್ರು. ನನ್ ಕೋ ಸಿಸ್ಟರ್ ತಮ್ಮ ಬಂದಿದ್ರು, ದ್ರಾಕ್ಷಿ ತಂದಿದ್ರು, ಹಾಗೇನೆ ಶೇಂಗಾ ತಂದಿದ್ರು. ಅಕ್ಕ ನನ್ಗೆ ಕೊಟ್ಬಿಟ್ಟು ಹೋಗಿದ್ರು ಮೇಲ್ಕಡೆ ಬಂದು. ಇದ್ ಬಂದು ಹಸಿ ಶೇಂಗಾ, ಇದನ್ನ ಹುರ್ಕೊಂಡು ತಿನ್ನೋದು. ತಿನ್ಬೇಕು, ಇವತ್ ಬೇಡ ನಾಳೆ ತಿಂದ್ರೆ ಆಯ್ತು ಅಂತ ಹಾಗೆ ಕಟ್ಟಿಟ್ಟೆ. ದ್ರಾಕ್ಷಿ ತಿಂದೆ, ತುಂಬಾ ಸ್ವೀಟ್ ಆಗಿತ್ತು. ಸಂಜೆ ಹೊರಗಡೆ ಕೂತ್ಕೊಂಡು ವಿಡಿಯೋ ಎಡಿಟಿಂಗ್ ಮಾಡ್ಕೊಳ್ತಾ ಇದ್ದೆ. ಸೂರ್ಯ ಮುಳುಗ್ತಾ ಇದ್ದ, ಹಾಗೆ ಒಂದ್ ಕ್ಲಿಪ್ಪಿಂಗ್ ತಗೊಂಡೆ. ಮರ ಎಲ್ಲ ಅಡ್ಡ ಆಗತ್ತೆ, ಅಷ್ಟೊಂದು ನೀಟಾಗಿ ವಿಡಿಯೋ ಮಾಡೋದಕ್ ಆಗೋದಿಲ್ಲ.
ಅಲ್ಲ, ಈ ಕಡೆ ಇಟ್ಟಿದ್ರು, ಇದು ಕಾಟಿ ಈ ಕಡೆ ಇಟ್ಟಿದ್ರು, ಹಂಗೆ ಇಡ್ಬೇಕಾಗಿತ್ತು. ಆ ಕಡೆನೇ ಗೋಡ್ರೇಜ್ ಇಡ್ಬೇಕಾಗಿತ್ತು. ನಿಮ್ಮದ್ ಕಡೆಗೆ ಜೋರ್ ತೀಡ್ಬಿಟ್ರೆ ನಂಗೆ ಮನೆ ಕಟ್ಟಕ್ ಆಗೋದಿಲ್ಲ, ಆ ಕಡೆ ಇಟ್ರಿ.
ವಯರ್ ಅದಲ್ಲ.
ಆ ವೈರ್ಗೆ ಹಾಕೋಕ್ ಆಗೋದಿಲ್ಲ ಮಗನೆ, ಅದು ಕರೆಂಟ್ ವೈರ್ ಅಲ್ಲ. ಅದಕ್ಕೆ ಮತ್ತೆ ವಾಪಸ್ ಇಲ್ಲೇ ಇಲ್ಲಿಟ್ರು. ಇಲ್ಲಿ ಫಸ್ಟ್ ಇಲ್ಲಿಟ್ಟಿರು ಸಣ್ಣ ಪಪ್ಪ, ಕಡೆಗೆ ಮತ್ತೆ ಸಣ್ಣ ಪಪ್ಪು ತೀಡ್ರೆ ಅಂತ ಹೇಳ್ಕೊಂಡು ಈ ಕಡೆ ಇಟ್ರು. ಕಟಿಂಗ್ ಸೂಪರ್ ಅಲ್ಲ ಮಗ್ನೆ? ಯಾವ ಸ್ಟೈಲ್ ಅದು?
ಸ್ಪೈಡರ್ ಮ್ಯಾನ್. ಸಣ್ಣ ಪಾಪುಗೆ ಇವತ್ತೊಂದು ಗಿಫ್ಟ್ ಬಂದಿದಲ್ಲ ಮಗ, Mobile gift.
ಎಂತದು?
ಯಾರು ಕೊಡ್ಸಿದ್ರು ಮಗ ಮೊಬೈಲು?
ಸಸಿ ಮಾಮ ಮಸ್ತ್.
ಇಲ್ಲಿ ಹೇಳು, ಕ್ಯಾಮ್ರಾದಲ್ಲಿ ಹೇಳು.
ಸಸಿ ಮಾಮ ಮಸ್ತ್.
ಸಸಿ ಮಾಮ ಮತ್ತೆ ಸೀತು ಮಾಮ ಸಾನು ಪಾಪುಗೆನ ಮೊಬೈಲ್ ಕೊಡ್ಸಿದ್ರಂತೆ. ಪಾಪು ಇಷ್ಟೊತ್ತು ಬಂದಿರಲಿಲ್ಲ, ಇವಾಗ ಬಂದ. ಇವತ್ತು ಶಟಲ್ ಕಾಕ್ ಆಡ್ಕೊಂಡು ಎಲ್ಲೋಗಿದೆ ಮಗ? ಕಟಿಂಗ್ ಹೋಗಿದ್ದಲ್ಲ.
ಕಟ್ಟಿಂಗ್.
ಹೊಸ ಮೊಬೈಲ್ ಕೊಡ್ಸಿದ್ದಾರೆ ಸಾನು ಪಾಪು ಮಾಮ ಎಲ್ಲ. ಮಮ್ಮಿಗೆಲ್ಲ ಮಗ, ಮಮ್ಮಿಗೆ ನಿಂಗ ಕೊಡ್ಸದ್ದು?
ಅಲ್ಲ, ಮಮ್ಮಿ.
ಮಮ್ಮಿಗೆಲ್ಲ ಕೊಡ್ಸದ್ದು? ಮಮ್ಮಿಗೆ ಕೊಡ್ಸದೆ.
ಹ್ಯಾಪಿ ನೋಡೆ.
ಹಾಪಿ ನೋಡೋಕ್ಕಾಗೋದಿಲ್ಲ ಮಗನೇ, ತಲೆ ಕೂದಲೇ ಇಲ್ಲ ಮಗ. ನಿನ್ನ ಹತ್ರ ಯಾರೋ ಹಾಯ್ ಮಾಡೋಕ್ ಹೇಳಿದ್ರು, ಹೆಸರೇ ಮರ್ತೋಯ್ತು ನಂಗೆ. ಹಾ, ಹಾಯ್ ಶೀಲಾ ಆಂಟಿ ಅಂತ ಹೇಳ್ಬೇಕಂತೆ ನೀನು. ಹೇಳು, ಹಾಯ್ ಶೀಲಾ ಆಂಟಿ ಹೇಳು ಮಗ್ನೆ. ಹಾಯ್ ಶೀಲಾ ಆಂಟಿ. ಈಗ ಎಲ್ಲರೂ ಏನ್ ಹೇಳಿದ್ರು ಹೇಳು ಮಗ್ನೆ, ನಿಂಗೆ ಬಾದಾಮ್ ಹಾಲು ಡೈಲಿ ಸಾನು ಪಾಪು ಮನೆಯಲ್ಲೇ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಡಿ ಅಂತ ಹೇಳಿದ್ರು. ಅಡ್ಡಿಲ್ಲ? ಹಾ, ಅಂಗಡಿದೇ ಬೇಕು, ಅಂಗಡಿದೇ ಬೇಕು. ಹಾಯ್ ಶೀಲಾ ಆಂಟಿ ಅಂತ ಹೇಳು. ಹಾಯ್ ಶೀಲಾ ಆಂಟಿ ಅಂತ ಹೇಳು. ಹೋಗ್ಲಿ ಅದು ಬಿಡು, ಹೊತ್ತತ್ತಿ ಚಿಕ್ಕಮ್ಮ. ಹಾಯ್. ಸಾನು ಪಪ್ಪು ಮನೆಲ್ಲ ಕಟ್ಕೊಂಡು ಕೂತಾನೆ ಒಳಗೆ. ಏನ್ ಮಾಡ್ತಿದ್ದೆ ಮಗ್ನೆ?
ರಾತ್ರಿ ಕೂತ್ಕೊಂಡು ಲಕ್ಷ್ಮೀ ನಿವಾಸ ಧಾರಾವಾಹಿ ನೋಡ್ತಾ ಇದ್ದೆ. ಇದು ಒಂದ್ ಧಾರಾವಾಹಿ ನೋಡ್ತೀನಿ ಎಲ್ಲಾದ್ರೂ ನನ್ಗೆ ಟೈಮ್ ಇದ್ದಾಗ, ಹಾಗೆ ಕೂತ್ಕೊಂಡಾಗ ಬೇಜಾರಂತ ಅನ್ಸತ್ತಲ್ವಾ. ಬೆಳಿಗ್ಗೆಯಿಂದ ನಮ್ಮನೆಯಲ್ಲಿ ಟಿವಿ ನಾನು ಆನ್ ಮಾಡೋದೇ ಇಲ್ಲ, ಸಂಜೆ ಒಂದ್ ಧಾರಾವಾಹಿ ನೋಡ್ಕೊಳ್ತೀನಿ.
ರಾತ್ರಿ 10:45 ಊಟ ಎಲ್ಲ ಮುಗಿಸಿದ್ದಾಯ್ತು. ಊಟಕ್ಕೆ ಇವತ್ತು ಸ್ವಲ್ಪ ಲೇಟ್ ಆಯ್ತು. ಇವರು ಲೇಟ್ ಬಂದಿದ್ರು, ಅದ್ರಲ್ಲಿ ಬೇರೆ ಸಾನು ಪಾಪ ಕೂಡ ಬಂದಿದ್ದ. ಮತ್ತೆ ಅವನಿಗೆ ನಿದ್ದೆ ಬಂದಿರ್ಲಿಲ್ಲ ಇವತ್ತು, ಹಾಗಾಗಿ ಬಂದಿದ್ದ. ಮತ್ತೆ ಅವ್ರ ಚಿಕ್ಕಪ್ಪನ್ ನೋಡಿದ್ರೇನೆ ಆಟ ಆಡೋದಕ್ ಶುರು ಮಾಡ್ತಾನೆ. ಆಟ ಆಡೋದಕ್ ಶುರು ಮಾಡ್ಕೊಂಡಿದ್ದ ಅವ್ರ ಚಿಕ್ಕಪ್ಪನ ಜೊತೆ, ಹಾಗಾಗಿ ಲೇಟ್ ಆಯ್ತು. ಇವಾಗ ತಾನೇ ಕಿಚನ್ ಎಲ್ಲ ನೀಟ್ ಮಾಡಿ ಬಂದೆ, 10:45. ಇವಾಗ ವಿಡಿಯೋಗೆ ವಾಯ್ಸ್ ಓವರ್ ಕೊಡ್ಬೇಕು ನಾನು. ವಾಯ್ಸ್ ಓವರ್ ಕೊಟ್ಟು ನಿದ್ದೆ ಮಾಡ್ಬೇಕು. ಏನಿಲ್ಲ ಅಂತಂದ್ರು 11:30ನೇ. ಇವತ್ತು ಬೆಳಿಗ್ಗೆಯಿಂದ ಮನೆ ಕೆಲಸನೇ ಆಗಿದ್ದು, ಕ್ಲೀನಿಂಗು ಶಿಫ್ಟಿಂಗು ಅಂತ ಇವತ್ತು ಫುಲ್ ಕೆಲಸನೇ ನಡೆದಿದ್ದು. ನನಗೆ ತುಂಬಾ ಸುಸ್ತಾಗಿದೆ ಸ್ನೇಹಿತರೆ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಒಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಬರುತ್ತೆ, ಕಾಯ್ತಾ ಇರಿ ಅಂತ ಹೇಳ್ತಾ ಹೋಗ್ಬರ್ತೀನಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.